ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣ ಗೌಡ್ರಿಗೆ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣ ಗೌಡ್ರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ಎಲ್ಲರಿಗೂ ನಮಸ್ಕಾರ ಏನಿವತ್ತು ಖುಷಿಯಾದ ದಿನ ನಮಗೆ ಯಾಕೆ ಅಂದರೆ ಎಂಟು ದಿನ ಹಿಂದೆಗಳ ಒಂದು ಬೆಂಗಳೂರಲ್ಲಿ ಬಹತ್ ಬೃಹತ್ ಪ್ರತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ ಆ ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಅರವತ್ತು ಪರ್ಸೆಂಟ್ ಭಾಗ ಕನ್ನಡದಲ್ಲಿ ಹಾಕಬೇಕು ಅಂತ ಹೋರಾಟ ಮಾಡುತ್ತಿರುವಾಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂಥ ಟಿ ಎ ನಾರಾಯಣಗೌಡ ಅವರನ್ನು ಬಂಧಿಸಿರ್ತಾರೆ ಅವರು ಇವತ್ತು ಎಂಟು ದಿನ ಆದ ಮೇಲೆ ಇವತ್ತು ಬಿಡುಗಡೆ ಆಗಲಿದ್ದಾರೆ ಏನು ಅವರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟ ಮಾಡೋದಕ್ಕೆ ಅವ್ರ ಜೊತೆ ನಾವೆಲ್ಲರೂ ಕೂಡ ಇರ್ತೀವಿ ಅಂತ ಹೇಳ್ತಾ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ ಅದೇ ರೀತಿ ಈ ಒಂದು ಬಿಡುಗಡೆ ಆಗ್ತಾ ಇರೋದ್ರಿಂದ ನಮ್ಮ ಮುಲ್ಬಾಗಲ್ ತಾಲೂಕಿನ ಎಲ್ಲ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿ ಸಿಹಿ ಹಂಚೋದ್ರ ಮೂಲಕ ನಾವೆಲ್ಲರೂ ಕೂಡ ಖುಷಿ ಪಡ್ತಾ ಇದ್ದೀವಿ ಯಾಕೆಂದರೆ ಕರ್ನಾಟಕದಲ್ಲಿ ಕರ್ನಾಟಕದ ಕರ್ನಾಟಕ ರಕ್ಷಣಾ ವೇದಿಕೆ ಅಂದರೆ ಟಿ ಎ ಗೌಡ್ರು ಹೆಬ್ಬುಲಿ ರಾಜ ಹುಲಿ ಏನು ಅಂತ ಹೆಸರು ಖ್ಯಾತಿ ಪಡೆಯುವಂತಹ ಏಕೈಕ ಮನುಷ್ಯ ಅಂದರೆ ಅದು ಟಿ ಎ ಗೌಡ್ರು ಆದ್ದರಿಂದ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಾದ ಶಕ್ತಿ ಕೊಳ್ಳಿ ಕನ್ನಡ ಸೇವೆ ಮಾಡಲಿಕ್ಕೆ ಅಂತ ಹೇಳ್ತಾ ಇವತ್ತು ಎಲ್ಲರೂ ಇಲ್ಲಿ ಬಂದಿರುವಂಥ ಎಲ್ರಿಗೂ ನಮ್ಮ ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶಣ್ಣ ನಗರ ಘಟಕ ಅಧ್ಯಕ್ಷ ಫ್ಯಾನ್ಸಿ ಮಂಜಣ್ಣನವರು ಮತ್ತೆ ಉಪಾಧ್ಯಕ್ಷ ಬಾಲಜಣ್ಣನವರು ಸುಕುಮಾರ್ ಅವರು ಇದ್ರೀಸ್ ಅವರು ಬೀಡಾ ಬಾಬನ್ ಅವರು ಚಲೋ ನಾಯಕಲಿ ಭಾಸ್ಕರ್ ಅವರು ಲಿಯೋ ಅವರು ಮಧುವಣನವರು ಎಲ್ಲರೂ ಕೂಡ ಬಂದು ಸಿಹಿ ಅಂತೋಜರ ಮೂಲಕ ನಾವು ಅವರಿಗೆ ಅಭಿನಂದನೆಗಳನ್ನು ತಲುಸ್ತಾ ಇದ್ದೀವಿ ಈ ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ಒಂದ್ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ Thank you.